ಅಕ್ಕ, ದೋಸೆ ಮಾಡಿದ್ದೀನಿ, ಇಲ್ಲೇ ತಿಂದ್ರಿ ತಿಂಡಿನ. ಹಾಕ್ಕೊಡ್ಲಾ? ದೋಸೆನೂ ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಿ. ಎಂಥ ದೋಸೆ ಮಾಡಿದೀಯಾ? ಖಾಲಿ ದೋಸೆನಾ ಏನು ರುಬ್ಬಿರೋ ದೋಸೆನಾ? ಏ ಅಕ್ಕಿ ಏನೇನು ಹಾಕಿರ್ಲಿಲ್ಲ, ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಸ್ಕೊಂಬಂದಿದ್ನಲ್ಲ ಒಣ ಹಿಟ್ಟು, ಅದನ್ನೇ ಕದ್ರಿ ಹಾಕ್ತಾಯಿದ್ದೀನಿ ನೀರು ದೋಸೆ. ಅದಕ್ಕೇ ಬಾ ತಿನ್ನಿರಂತೆ ಇಬ್ರು. ಅಯ್ಯೋ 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 ಬೇಡಮ್ಮ ತಾಯಿ, ನಾವಂತವ ಯಾವತ್ತೂ ತಿಂಬಲ್ಲಮ್ಮ. ನಮಗೇನಿದ್ರು ರುಬ್ಬಿರೋ ದೋಸೆ ಆಗ್ಬೇಕಣೆ, ನಾವಂಥವೆಲ್ಲ ಇನ್ನೂವರೆಗೂ ತಿಂದಿಲ್ಲ ಪದ್ಮ. ಮತ್ತೆ ಏನು ಮಾಡಲಿ, ಅವನೇ ಮಾಡಿಬಿಟ್ಟೆ. ಇವಾಗ ಏನು ಮಾಡೋಕ್ಕಾಗುತ್ತೆ, ಒಂದು ಎರಡೆರಡು ತಿನ್ರಿ. ಬೇಡಮ್ಮ, ನಾವು ಹಂಗೆ ಇದ್ರು ಅಂತ ದೋಸೆ ತಿನ್ನಲ್ಲ. ಅಲ್ಲ, ನೀನು ಫಸ್ಟ್ ಅವ್ರನ್ನೆಲ್ಲ ಮಾತಾಡಿಸ್ಬೇಡ ನೋಡಿ, ಹೇಳಿರ್ತೀನಿ ಸರಿನಾ? ಅವನ್ನೆಲ್ಲ ಮಾತಾಡ್ಸೋ ಅಂತ ಇಲ್ಲ, ನಮ್ಮ ಮಾತು ಮಾ ಮೀರಿ ನನ್ನ ತಮ್ಮ ಮಾತಾಡ್ಸಲ್ಲ ಅಂದಮೇಲೆ ನೀನೇನಕ್ಕೆ ಮಾತಾಡಿಸ್ತೀಯ? ಹಾಂ, ನಮ್ಮಪ್ಪ ನಮ್ಮಮ್ಮ ಹೇಳ್ತೀನಿ. ಅಪ್ಪ ಅಮ್ಮ, ಯಾಕ್ರಮ್ಮ ಯಾಕೆ ಬರ್ರಿ, ಉಂಡು ಬರ್ರಿ, ಯಾಕೆ ಕರಿತೀರದು? ಅಮ್ಮ ಮಾತಾಡಿಸ್ಕೊಡ್ದು ನಮ್ಗಾಗಲ್ಲ ಅಂದಮೇಲೆ ಹೆಣ್ಣು ಹುಡುಗರು ಬೇಕಾ ಅವ್ರು ಬೇಕಾ? ಮಾತಾಡ್ಸ್ಕೊಡ್ದು ಅಂದ್ರೆ ಮಾತಾಡಿಸ್ಕೊಡ್ದು. ಮಾತಾಡ್ಸಿದ್ದೀರಾ ಅವ್ರನ್ನ? ನಮಗೇನಾನ ಗೊತ್ತಾದರೆ ನಾನೇನಿಲ್ಲ ಅಷ್ಟೇನೆ. ಏನೇಂದ್ರೂ ನಾವು ಬರೋಲ್ಲ, ಗೊತ್ತಲ್ಲ ನಾವೆಂತ ಆಟಗಾಡ್ತಾ ಇರೋ ಅಂತ ನಿನಗೆ ಗೊತ್ತೈತೆ. ಗೊತ್ತಿದ್ದು ಕೊಟ್ಟು ಹಿಂಗೆಲ್ಲ ನಾನು ನೀವು ಮಾಡೋದು ಅವ್ರನ್ನ ಮಾತಾಡ್ಸೋದೆಲ್ಲ ಮಾಡ್ಕೊಡ್ದು. ನಮ್ಗೆ ಎಷ್ಟು ಮೋಸ ಮಾಡಿದ್ದಾರೆ ಅಲ್ಲ ಕಣಪ್ಪ. ನೀನು ಅಡಿಕೆ ತೋಟ ಇಕ್ಬೇಕಾದ್ರೆ ನನ್ನ ಗಂಡ ಎಲ್ಲರೂ ಕಷ್ಟಪಟ್ಟವ್ರೆ. ಹಾಂ, ಬಂದವಾಗೆಲ್ಲ ನಾವು ಪಾಕೆಟ್ ಮಾಡಿ ಅವನ್ನೆಲ್ಲನ ಇಕ್ಕಿರೋಂಥ ಸೊಸೆಗಳು ನಾವು. ಅಂಥವ್ರಿಗೆ ಕಂಡವ್ರಿಗೆ ಇವತ್ತು ಕೊಟ್ಟು ನೀನು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕೇನಪ್ಪ? ಬೇಡ, ಅಣ್ಣ ತಮ್ಮಗಳು ಚೆನ್ನಾಗಿರಲಿ. ಇಲ್ಲ ಕೈಯ ಅಲ್ಲಲ್ಲ ಕೈಯ ಬೇಡಕ್ಕ, ಅಣ್ಣ ತಮ್ಮಗಳು ಚೆನ್ನಾಗಿರ್ಲಿ ಹೇಳು, ಯಾವತ್ತಿದ್ರು ಚೆನ್ನಾಗಾಗಬೇಕು. ಕಷ್ಟ ಸುಖ ಅಂದಾಗ ಚೆನ್ನಾಗಾಗ್ಬೇಕಲ್ವೇನಕ್ಕ? ರೀತಾ, ನೀನು ಸುಮ್ಮನಿರು, ಇದಕ್ಕೆಲ್ಲ ಮೇಯ್ನ್ ಕಾರಣ ನೀನೇನೆ. ನಮ್ಮ ಅಪ್ಪ ನಮ್ಮಮ್ಮ ಇನ್ನ ಇಲ್ಲದೆಲ್ಲ ಹೇಳ್ಕೊಟ್ಟು ಕರ್ಕೊಂಡು ಹೋಗಲ್ಲೆಲ್ಲ ಮಾತಾಡ್ಸಂಗೆ ಮಾಡಿದ್ಯಂತೆ. ಮಾತಾಡ್ಸ್ಕೊಂಡು ನಮ್ಮ ಅಪ್ಪ ನಮ್ಮಮ್ಮ ಹೋಗ್ಕೊಡ್ದು. ನಮ್ಮಪ್ಪ ನಮ್ಮಪ್ಪಗೆ ಬುದ್ಧಿ ಇಲ್ಲ. ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಾ ಅಡಿಕೆ ಗಿಡ ಇಡಬೇಕಾದ್ರೆ? ಇಷ್ಟೊಂದೆಲ್ಲ ಮೋಸ ಮಾಡಿ ಅಷ್ಟೊಂದು ಜಮೀನು ತಗೊಂಡಿದ್ದಾನಲ್ಲ, ಅವ್ರನ್ನೆಲ್ಲ ಏನು ಮಾತಾಡಿಸ್ಬೇಕು ಅವರು? ಯಾಕೆ ಮಾತಾಡಿಸ್ಬೇಕು? ಮಾತಾಡಿಸ್ಕೊಡ್ದು ನಮ್ಮಪ್ಪ ನಮ್ಮಮ್ಮ ಹೇಳಿದ್ದೀನಿ.
ಸರಿ ಆಯ್ತು ಹೇಳಮ್ಮ, ಮಾತಾಡ್ಸಲ್ಲ. ಆ ಅಡಿಕೆ ಗಿಡದ ನೆನೆಸ್ಕೊಂಡ್ರೆ ನನಗೂ ಹಂಗೆ ಹೊಟ್ಟೆ ಉರಿತೈತಿ, ಏನು ಮಾಡೋಣ? ಹ್ಞೂ, ಅವಾಗ ನಾವು ಬೋಲ್ಪಾಟ್ ಬಿದ್ವಿ ಇಕ್ಕಕ್ಕೆ. ಅವಾಗ ನಿನ್ನ ಗಂಡ ಎಲ್ಲ ಇಲ್ಲೇ ಇದ್ದು ಯೋಸಂದಿನ ಯಪ್ಪ ಬೋಲ್ಪಾಟ್ ಬಿದ್ವಿ ಅಡಿಕೆ ಗಿಡ ಇಕ್ಬೇಕಾದ್ರೆ ಬೋಲ್ಪಾಟ್ ಅಂದರೆ.
ನೆನ್ಪು ಮಾಡ್ಕೊಳಪ್ಪ ಅದ್ರ ಕಷ್ಟ ಏನು ಅಂತ. ನನ್ನ ಗಂಡ ನಾನು ಇವಳು ಬಂದು ಹಂಗೇನೆ ಎಷ್ಟು ಫಸ್ಟ್ ಕಷ್ಟ ಬಿದ್ದು ಎಲ್ಲನ ಪ್ಯಾಕೆಟ್ ಮಾಡಿ ಎಷ್ಟು ಅವಕ್ಕೆಲ್ಲ ನೀರು ಬಿಡೋದು, ಎಷ್ಟು ಪಾಟ್ ಬಿದ್ದು ನಮ್ಮಮ್ಮ ನಮ್ಮಪ್ಪ ಎಷ್ಟು ಕಷ್ಟ ಬಿದ್ದವ್ರು ಅವನ ಇಕ್ಕಕ್ಕೆ. ಹಾಂ, ಇಷ್ಟೊಂದೆಲ್ಲ ಕಷ್ಟಪಟ್ಟು ಅವ್ರಿಗೆ ಕೊಟ್ಟು ಅದನ್ನೆಲ್ಲ ಇವಾಗ ಮರ್ತು ಅವ್ನು ಮಾತಾಡಿಸ್ಕೊಂಡು ನಾವು ಸೆನಕ್ಕಿರ್ಬೇಕು. ಹಾಂ, ಸೆನಕ್ಕಿರಬಾರ್ದು, ಮಾತಾಡಿಸ್ಬಾರ್ದು, ಅದನ್ನ ಮನಸ್ಸನ್ನ ಇಕ್ಕೊಂಡಿರ್ಬೇಕು. ಎಷ್ಟು ದಿವಸ ಆದ್ರೂ ನನ್ನ ಮನಸ್ಸನ್ನ ಇಕ್ಕೊಂಡಿರ್ಬೇಕು. ನನ್ನ ಗಂಡ, ನಮ್ಮ ಲಲ್ಲಿ ಗಂಡ ಎಲ್ಲನ ಬಂದು ಇಲ್ಲೇ ಇದ್ದು ವಾರ ಹದಿನೈದು ದಿನ ಗಟ್ಲೆನೆ ಕೆಲಸ ಮಾಡ್ಯವ್ರೆ. ಅಳಿಯ ಅಂತ ಹೇಳಿ ನೀವು ಸುಮ್ಕು ಕಮ್ದಲೇನೆ ಬೋರೆ ಆಳು ಆಳು ಥರನ ಮಾಡ್ಯವ್ರೆ. ನನ್ನ ಗಂಡ ಅಂತೂ ಎಲ್ಲ ಹಬ್ಬ ತರೋದು, ಅಳತೆ ಮಾಡಿಸೋದು, ಅಡಿಕೆ ಗಿಡ ಎಷ್ಟು ದೂರ ಕಿಕ್ಬೇಕು ಏನು ಎಲ್ಲ ಅಳತೆ ಮಾಡಿಸೋದು ಎಲ್ಲ ನನ್ನ ಗಂಡ. ಬೋರ್ ಹಾಕ್ಸಿ ಮೋಟ್ರು ತರೋದು. ಅಯ್ಯೋ ಯಾವತ್ತು ಪಾಟ್ ಬಿದ್ದಿದ್ದು. ಅವ ಪಾಟ್ ಬಿದ್ದಿರೋದು ನೆನೆಸ್ಕೊಂಡ್ರೆ ನಮಗೆ ಒಟ್ಟು ಉರ್ದೋಗುತ್ತೆ. ನಾವು ಅಡಿಕೆ ಗಿಡ ಇಕ್ಬೇಕಾದ್ರೆ ಯಾವತ್ತು ಪಾಟ್ ಬಿದ್ದಿದ್ವಿ ಅಂತ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ ಬರೀ ದ್ವೇಷ ಅಂಬೋದು ಇದಾಗುತ್ತೆ ಕಣಕ್ಕ.
ಬಿಡು, ಏನನ ಆಗದಾಗೈತತ್ತ. ಇನ್ಮೇಲೆ ನಾನು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಸಾಕು. ಅದನ್ನೇ ಒಟ್ಟು ನೆನೆಸ್ಕೊಂಡ್ರು ಬಂದೇ ಬರುತ್ತೆ. ಸುಮ್ಮನೆ ಯಾಕತ್ತ ಜಗಳ ಮಾಡ್ಕೊಂಡು ಯಾರೇನು ಹೊತ್ಕೊಂಡು ಹೊಲೆ ಬಿಡಕ್ಕ. ಅಡಿಕೆ ತೋಟ ತಗೊಂಡರು ಹೋಗ್ತಾರೆ, ತೆಂಗಿನ ತೋಟ ತಗೊಂಡರು ಹೋಗ್ತಾರೆ, ಯಾತು ಇಲ್ದರು ಹೋಗ್ತಾರೆ. ಎಲ್ಲನ ಯಾರೂ ಉಳಿಯಲ್ಲ. ಹ್ಞೂ, ಇವತ್ತಿರ್ತಾರೆ ನಾಳೆಗೆ ಇರ್ತಾರೆ ಎಂಬುದು ಯಾರು ಕಂಡವ್ರಕ್ಕ, ಯಾರು ಕಂಡವ್ರೆ? ಪಾಪ ಬಿಡತ್ಲಾಗೆ ಅವ್ರೇನೋ ಮಾಡ್ಕೊಂಡವ್ರತ್ತ ಮಾಡ್ಕೊಂಬ್ಲಿ ನೋಡಿ. ಅಡಿಕೆ ತೋಟದಾಗೆ ಅದು ಕಳ್ತನ ಆಗೈತಿ. ಹ್ಞೂ, ಯಾರೋ ಕೊಯ್ಕೊಂಡು ಹೋಗ್ಯವ್ರು. ಹೋಗ್ಬೇಕು, ಹಾಳಾಗಿ ಹೋಗ್ಬೇಕು. ಹಾಳಾಗಿ ಹೋದ್ರೇನೆ ಮತ್ತೆ. ಹ್ಞೂ, ಮೋಸ ಮಾಡಿದ ನನಗೆ ಮತ್ತೆ ಯಾವತ್ತೂ ಇರಲ್ಲ ಅಂತ ಹೇಳೋದು. ಮೋಸ ಮಾಡಿರೋದು ಮಾತ್ರ ಇರಲ್ವೇ ಪದ್ಮ? ನಾನು ಬರ್ಕೊಡ್ತೀನಿ ಬೇಕಾದ್ರೆ, ಬರ್ದಿಕ್ಕ ಅಗ್ರಿಮೆಂಟ್ ಮಾಡಿಕ್ಕ. ಮೋಸ ಮಾಡಿದ್ದು ಯಾರಿಗನ ಏನಾನ ಒಂದು ವಸ್ತು ಆಗ್ಲೇಳು, ಮೋಸ ಮಾಡಿ ತಗೊಂಡಿರೋದು ಯಾವುದೇ ಆಸ್ತಿ ಆಗ್ಲೇಳು, ಅದು ಯಾವತ್ತೂ ಇರಲ್ಲ. ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕಾದರೂ ತೋರಿಸುತ್ತೆ, ನಮಗಾದ್ರೂ ತೋರಿಸುತ್ತೆ. ನಿಜ ಇರಲ್ಲ ಕಣೆ, ಯಾವತ್ತಿದ್ರೂ ಅದು ಹೋಗೇ ಹೋಗುತ್ತೆ. ಮಾತಾಡಿಸ್ಬೇಡಯಪ್ಪ ಯಮ್ಮ, ಮಾತಾಡಿಸ್ಬೇಡ. ಅಡಿಕೆ ಗಿಡದ ನೆನೆಸೇಳಮ್ಮ, ನಾವು ಯಾವತ್ತು ಪಾಟ್ ಬಿದ್ದಿದ್ದೀವಿ ಅವು ಬಿಸ್ಲಾಗೆ, ಹುರಿಯ ಬಿಸ್ಲಾಗೆ ಇಕ್ಕಕ್ಕೆ ನಾವು ಯಾವತ್ತು ಪಾಟ್ ಬಿದ್ದಿದ್ದೀವಿ. ನಾವು ಸೊಸಿ ತಂದ್ಕೊಡೋದು, ನನ್ನ ಕೂಲಿಯರ್ ಸಿಗಲ್ಲ ಅಂತ. ಅಯ್ಯೋ, ಯಾವತ್ತು ಪಾಟಿ ಬಿದ್ದಿದ್ದೀವಿ. ಅಡಿಕೆ ಗಿಡ ಇಕ್ತಿಟ್ಕೆ ಮಳೆ ಬರಲಿಲ್ಲ. ಅಯ್ಯೋ, ಮ್ಯಾಕು ಕೆಳಕ್ಕೆ ನೋಡ್ದಂಗೆ ಅಡಿಕೆ ಗಿಡ ಇಕ್ಕಿ ಮಳೆ ಬರಲಿಲ್ಲ ಅಂತ. ಹೆಂಗನ ಮಳೆನೂ ಬಂತು ನಮ್ಮ ಅದೃಷ್ಟಕ್ಕೆ ಚೆನ್ನಾಗಿ ಅಡಿಕೆ ಗಿಡನೂ ಬಂದ್ವು. ನಾವು ಗೊಬ್ಬರ ಹಾಕಿ ಎಲ್ಲ ಅಡಿಕೆ ಗಿಡ ಬರೋಂಗೆ ಮಾಡಿ ನಾವೆಲ್ಲನ ಮುಂದೆ ನಿಂತ್ಕೊಂಡು, ನನ್ನ ಗಂಡ ಇಂಥ ಗೊಬ್ಬರ ಹಾಕ್ಮಮ್ಮ, ಇಲ್ಲಿ ಗೊಬ್ಬರ ತೋರಿಸು, ಮಣ್ಣೇರ್ಸು ಅಂತ ಹೇಳಿ ಮಣ್ಣೇರ್ಸೋಕ್ಕೆಲ್ಲ ನನ್ನ ಗಂಡ ಏಟು ಸಹಾಯ ಮಾಡಿದ್ದಾರೆ. ಇಂಥರ್ದಾಗ ಮಣ್ಣು ಹೊಡೆಸ್ಕ, ಇಂಥ ಮಣ್ಣು ಹೊಡೆಸ್ಕ ಅಂತ ಮುಂದೆ ನಿಂತ್ಕೊಂಡು, ಬಾರಪ್ಪ ನನಗೆ ಗೊತ್ತಾಗಲ್ಲ, ನನ್ನ ಮಕ್ಕಳಿನ್ನ ಸಣ್ಣವು, ಹಾಂ ಅವ್ರಿಗೆ ಅವರು ಇನ್ನೇನು ಅವನು ಬಾಲನು ಹೋಗಲ್ಲ, ಅವನಿಗೆ ಗೊತ್ತಾಗಲ್ಲ, ಇವನಿನ್ನ ಓದಕ್ಕೆ ಹೋಗ್ತಾನೆ, ಹಾಂ ಅದಕ್ಕೆ ಬಾರಪ್ಪ ಅಂತ ನನ್ನ ಗಂಡನ ಕರೆಸ್ಕೊಂಡು ಎಲ್ಲ ಏಟ್ ಪಾಟ್ ಬಿದ್ದಿದ್ವಿ. ಇದೆಲ್ಲ ಪಾಟ್ ಬಿದ್ದಿರೋದು ಮರ್ತಾ ಇದ್ರಿ ನೀವು, ನಮಗೆ ಒಟ್ಟು ಹತ್ಕೊಂಡು ಉರಿತೈತಿ ಗೊತ್ತೇ. ಅಣ್ಣ ಪಣಯ್ಯ ಮಾತು ಕೇಳ್ಬೇಡ ಸುಮ್ಮನೆ. ಇವ್ರೇನು ಹೆಣ್ಮಕ್ಳು ಇವತ್ತಿರ್ತಾರೆ ನಾಳೆಗೆ ಹೋಗ್ತಾರೆ. ಅಣ್ಣ ತಮ್ಮಗಳು ನೀವು ಚೆನ್ನಾಗಿರೋದು, ಹೆಣ್ಮಕ್ಳು ಹೆಣ್ಮಕ್ಳಾಗಿರ್ಬೇಕು. ಯಾಕೆ ಸುಮ್ಮನೆ ಎಲ್ಲರ ತಗೋ ಚೆನ್ನಾಗಿರ್ತಾರೆ ಬಿಡಮ್ಮ. ನಿಮ್ಮಪ್ಪ ನಿಮ್ಮಮ್ಮ ಯಾವ ವಯಸ್ಸೋದ್ ಕಾಲದಾಗ ಎಲ್ಲರ ತಗೋ ಚೆನ್ನಾಗಿರ್ಬೇಕು. ಅವ್ರನ್ನ ಮಾತಾಡಿಸ್ಬೇಡ ಇವ್ರನ್ನ ಮಾತಾಡಿಸ್ಬೇಡ ಅಂದರೆ ಹೆಂಗೆ ಸರಿಯಾಗುತ್ತೆ? ಆಯ್ತಾ, ನಿನಗೆ ಗೊತ್ತಿಲ್ಲ ಸುಮ್ಮನಿರೋದು ಕಲಿ. ನಾವು ಪಾಟ್ ಬಿದ್ದಿರೋದು ನೀನೇನು ನೋಡಿಲ್ಲ, ನಾವು ಕಷ್ಟಪಟ್ಟಿರೋದನ್ನ ನಮ್ಮ ಕಷ್ಟ ನಮಗೆ ಗೊತ್ತು. ನೀನು ಸುಮ್ಮನೆ ನೀನು ಹೇಳಕ್ಕೆ ಬರಬೇಡ. ನಮ್ಮ ಅಪ್ಪ ನಮ್ಮಮ್ಮ ಮಾತಾಡಿಸ್ಕೊಡ್ದು ಅಷ್ಟೇನೆ. ಮಾತಾಡಿಸ್ಕೊಡ್ದಂದ್ರೆ ಮಾತಾಡಿಸ್ಕೊಡೋದು. ಅಡಿಕೆ ಗಿಡಕ್ಕೆ ನಾವು ಪಾಟ್ ಬಿದ್ದಿರೋದು ನಾವು. ಹಾಂ, ಇಷ್ಟೊಂದೆಲ್ಲ ಆಗೈತಲ್ಲ ಅಂತದ್ರಾಗೆ ಅವರು ನೋಡು ಎಲ್ಲ ಜಮೀನೆಲ್ಲ ಜಾಸ್ತಿ ತಗೊಂಡವ್ರಂತೆ. ಹಾಂ, ಸಮಭಾಗ ಮಾಡಬೇಕಾಗಿತ್ತು. ಎಲ್ಲ ಯಾಕೆ ಜಾಸ್ತಿ ತಗೊಂಡ್ರು? ಇಷ್ಟೊಂದೆಲ್ಲ ಕೇಣಿ ಕಿತಾಪತಿ ಮಾಡ್ತಾರಲ್ಲ ಅಂತಾರನ್ನ ಮಾತಾಡಿಸ್ಬೇಕೇನು ರೀತಾ? ನಿನಗೆ ಗೊತ್ತಿಲ್ಲ, ನಮ್ಮನೆ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ, ನಿನ್ನ ಬಾಯಿ ಮುಚ್ಕೊಂಡು ಇರೋದು ಕಲಿ.
ಅಂದರೆ ರೀತಮ್ಮ, ಆ ಅಡಿಕೆ ಗಿಡ ಇಕ್ಕಿರೋದು ನೆನೆಸ್ಕೊಂಡ್ರೆ ಒಟ್ಟು ಉರಿತೈತೆ. ಇವತ್ತು ಅವಳು ಬಂದೆಲ್ಲ ಅಡಿಕೆ ತೋಟ ಎಲ್ಲ ತಕೊಂಡ್ಲಲ್ಲ, ನಾನು ನಮ್ಮ ಅಳಿ ಅಂದ್ರೆ ಎಲ್ಲ ನಾವು ಬೋಲ್ ಕಷ್ಟ ಬಿದ್ದಿದ್ದೀವಿ. ಹ್ಞೂ, ಅವಾಗ ಅಡಿಕೆ ಗಿಡ ಇಕ್ಕಕ್ಕೆ ನಾವು ಪಾಟ್ ಬಿದ್ದಿದ್ದೀವಿ ಅಂದ್ರೆ ಆಟಿಟ್ ಪಾಟ್ ಬಿದ್ದಿಲ್ಲ. ನಾನು ನನ್ನ ಮಕ್ಕಳು ನನ್ನ ಅಳಿ ಅಂದರು ಎಲ್ಲರೂ. ಹ್ಞೂ, ಇನ್ನು ಪದ್ಮಾನೂ ಇರಲಿಲ್ಲ, ಪದ್ಮನೂ ಬಂದಿರಲಿಲ್ಲ. ಇನ್ನು ಪದ್ಮನೂ ಇವ ನೆನೆಸ್ಕೊಂಡ್ರೆ ಒಟ್ಟು ರೀತೈತೆ.
ಹ್ಞೂ, ಅದು ನೆನೆಸ್ಕೊಂಡ್ರೆ ಏನೇಂದ್ರು ಮಾತಾಡಿಸ್ಬಾರ್ದು ಅವ್ರನ್ನ ಅನ್ಸುತ್ತೆ.
ಎಂಥ ಸಂದರ್ಭನೇ ಬರಲಿ, ಅದನ್ನು ನೆನೆಸ್ಕೊಂಡ್ರೆ ಮಾತ್ರ ಮೈಯೆಲ್ಲ ಉರ್ದೋಗುತ್ತೆ. ನಾವು ಅಮ್ಮಣ್ಣೀರು ಹೇಳ್ತಿರೋದು ನೋಡಿ ನನಗೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ? ಅದಕ್ಕೆ ಮತ್ತೆ ಮಾತಾಡಿಸ್ಬೇಡ್ರಿ. ಏನಾಗಂದಾಗ್ಲಿ ಏನು ಸತ್ತಾಗೇನು ಅವ್ರು ಬರ್ದಿದ್ರು ಒಟ್ಟೆ. ಇಬ್ರು ಗಂಡು ಮಕ್ಳು ಇದ್ದಾರೆ, ಇಬ್ರು ಹೆಣ್ಮಕ್ಳು ಇದ್ದೀವಿ ನಾವೆಲ್ಲ. ಉಣಕ್ಕೋದಾಗಿರ್ಬೋದು, ದಿವಸಕ್ಕರಿ ಎಲ್ಲ ನಾವು ಮಾಡ್ತೀವಿ. ಏನು ಅವರಿಂದ ಏನಾಗದ ಇದೆ? ಹಾಂ, ಅವಳೆ ನೀನು ಅಡಿಕೆ ತೋಟ ತಾಣೆ ನಿಮ್ದು ಇವತ್ತೇನೋ ಕೊಡ್ತಾಳೆ ನಮಗೆ? ಹಾಂ, ಎಂಥದ್ದು ಇಲ್ಲ. ಆ, ಇವತ್ತು ನಾವಿಕ್ಕಿ ನಾವಿವತ್ತು ನಮ್ಮ ತಗೊಂಡು ನಾವು ಒಯ್ಕೊಳಂಗಾತು. ಹಾಂ, ನೋಡಿ ಎಂಥ ಕೆಲಸ ಮಾಡ್ಕೊಂಡ್ವಿ. ಅದು ನಮ್ಮ ಮಾಮನ ತಪ್ಪು. ಅವ್ರದ್ದೇನು ಭಾಗ ಐತೆ ಅದನ್ನ ಅವ್ರಿಗೆ ಕೊಟ್ಬಿಟ್ಟು, ಇಬ್ಬರು ಅಣ್ಣ ತಮ್ಮಗಳಲ್ಲ ನಾವು, ಅವ್ರದ್ದು ಅವ್ರಿಗೆ ಕೊಟ್ಬಿಡ್ಬೇಕು. ಅವ್ರದ್ದು ಅವ್ರಿಗೆ ಕೊಟ್ಟು ನಾವು ಆಮೇಲೆ ನಾವು ಮಾಡ್ಕೋಬೇಕು. ಅವ್ರದ್ದು ಬಿಟ್ಟು ಅವ್ರದ್ದು ಅಳತೆ ಮಾಡಿಸ್ಬಿಟ್ಟು ಅವ್ರ ಹೆಸ್ರಿಗೆ ಮಾಡಿಸಿ ಸಮಭಾಗ ಮಾಡಿಸಿ ನಮಗೆ ನಮ್ಮ ಹೆಸ್ರಿಗೆ ಏನು ಬರುತ್ತೆ ಅದನ್ನು ಮಾಡ್ಕೊಂಡಿದ್ರೆ ನಮಗೆ ಸಮಸ್ಯೆ ಆಗ್ತಿರ್ಲಿಲ್ಲ ಅಕ್ಕ. ನಮ್ಮ ಮಾಮಂದು ಇವತ್ತು ತಪ್ಪು. ಅದೇ ಮತ್ತೆ ಈ ಸಣ್ಣ ಪಣೆ ಮಾಡಿರೋದೂ ತಪ್ಪೇನೆ. ಎಲ್ಲ ಭಾಗ ಕೊಡ್ದಂಗೆ ಅವ್ರಿಗೆ ಈ ಮನೆನೇ ಮಾಡ್ಕೊಂಬನ ಅಂತ ಓತು, ಅದು ಎಡವಟ್ಟಾಯಿತು.
ಏ ಇಲ್ಲ ಸುಂದರಮ್ಮ, ಅವ್ನಿಗೆ ಮದುವೆನೇ ಮಾಡಬಾರ್ದು ಅಂತಿದ್ವಿ ನಾವು. ಆ, ಎಲ್ಲ ಲಸ್ಮಕ್ ಮಾಡಿರೋ ಬದುಕು ನಮ್ಮ ಅವ್ನಿಗೆ ಮದುವೆ ಮಾಡ್ದಂಗೆ ಎಲ್ಲ ಅತ್ಲಾಗೆ ನಾವೇ ಎಲ್ಲ ತನ್ನ ತಗೊಂಡ್ರಾತು ಸುಮ್ಮನೆ ಅಂತೇಳಿ ನಾನು ಏನೆಲ್ಲ ಅನ್ಕೊಂಡಿದ್ದೆ. ಹ್ಞೂ, ಅದಕ್ಕೆ ನಾನು ಮಾಡಿದ್ ಕಣಮ್ಮ. ಅವ್ನಿಗೆ ಇನ್ನೆಲ್ಲೇ ಮದುವೆ, ಇನ್ಯಾರು ಹೆಣ್ಣು ಕೊಡ್ತಾರೆ ಅಮ್ಮಂಗಿದ್ದೆ ನಾನು.
ಬಿಡಿ, ಇವಾಗ ಏನಾಗೋದಾಗೈತೆ ಹೋಗೋದಾಗೈತಿ, ಬಟ್ ಮಾತಾಡ್ಸ್ಬೇಡ್ಕಣಪ್ಪ. ನಮ್ಮ ಹೆಣ್ಣು ಹುಡುಗರು ಹೇಳ್ದಂಗೆ ಕೇಳಬೇಕು. ನಮ್ಮ ನಮ್ಮ ಹೆಣ್ಣು ಹುಡುಗರು ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ತೆಪ್ಪ ನೀರು ಹತ್ಕಲಿ ಅಷ್ಟೇನೆ. ಹ್ಞೂ, ಯಾತನೂ ಜಾಸ್ತಿ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಈಗ ನಮ್ಮ ಹೆಣ್ಣು ಹುಡುಗರು ಹೆಂಗೆ ಹೇಳ್ತಾವ ಹಂಗೆ. ಈಗ ನಮ್ಮ ಅಮ್ಮನಿರು ನನ್ನ ಮಾತು ಮೀರಕ್ಕಾಗಲ್ಲ ಕಣ್ರಿ ತಮ್ಮ. ಅಲ್ಪಟ್ಟು ಅವ್ರನ್ನ ಮಾತಾಡ್ಸೋಕ್ಕಾಗಲ್ಲ.
ಅಮ್ಮನೀರು ಹೇಳೋದು ನೋಡಿದ್ರೆ ಹಿಂದೆಲ್ಲ ನೆನಪು ಮಾಡ್ಕೊಂಡ್ರೆ ನಾವು ಎಷ್ಟು ಕಷ್ಟ ಬಿದ್ದಿದ್ದೀವಿ, ಇವತ್ತು ಅವ್ರಿಗೆ ಕೊಡ್ಬೇಕಲ್ಲಪ್ಪ ಅಂತ ಎಷ್ಟು ಹೊಟ್ಟೆ ಉರಿತೈತ್ರಿ ತಮ್ಮ. ಏನೇ ಅಂದ್ರೂ ಭಾಳ ಹೊಟ್ಟೆ ಉರ್ದೋಗುತ್ತೆ. ನಾವು ನಮ್ಮ ಹೆಣ್ಣು ಹುಡುಗರು ಮಾತು ಕೇಳ್ತೀವಿ. ನಮ್ಮ ಹೆಣ್ಣು ಹುಡುಗರು ಮಾತಾಡ್ಸ್ಬೇಡ ಅಂದ್ರೆ ಮಾತಾಡ್ಸಲ್ಲ ಅಷ್ಟೇ.
ಎಲ್ಲ ಚೆನ್ನಾಗಿದ್ವಿ. ಇವರಿಬ್ಬರು ಬಂದು ಎಲ್ಲದರಕ್ಕೂ ಉಳಿ ಹಿಂಡ್ತಾ ಇದ್ದಾರೆ. ಮತ್ತೆ ನಮ್ಮ ಮಾಮ್ಗೆ ಇಲ್ಲದೆಲ್ಲ ಹೇಳಿ ಇವಾಗ ಅವ್ರಿಗೂ ಸಿಟ್ಟು ಬರಂಗೆ ಮಾಡ್ತಾ ಇದ್ದಾರೆ. ನಾವು ಕಷ್ಟ ಬಿದ್ವಿ, ನಾವು ಇಕ್ಕಿದ್ವಿ ಅಂತ ಮಾಡಿರೋದು ಇವ್ರ ತಪ್ಪು. ಇವ್ರ ಭಾಗಕ್ಕೆ ಇವ್ರು ಇಕ್ಕೊಂಡಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಪಾಪ ಅವ್ರು ನಂಬೋದಲ್ಲ ಇವತ್ತು. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ thank you.